ಎಲ್ರಿಗೂ ನಮಸ್ಕಾರ.
ಐದು ಕೊಡು.
ನಾವಿವತ್ತು ಹಾಸನಾಂಬ ದೇವಿ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ತಂದೂರಿ ಚಾಯ್ ಹತ್ರ ಸ್ಟಾಪ್ ಹಾಕಿದ್ದೀವಿ. ನಮ್ಮ ಬಾಯ್, hi bro, hi Hi ಮಾಡಿ.
Bro, hi. Good morning.
Good evening. So tandoori chai ಕುಡಿಯಕ್ಕೆ ಬಂದಿದ್ದೀವಿ. ಬಿಸಿ ಬಿಸಿ.
ಇವ್ ನಮ್ ಬೈ, ಇವನು
ಇದು ನಮ್ಮ ಬೈ. ನನ್ನ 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 ಯಾರು ನೆನಪಾಯ್ತಾ?
ಪಾಷಾ ಬೈ. ನಮ್ ತ್ರಿಪುರಾ ಸೆ. ಹಾ,
ಓ, ಯಾವ ಊರು ನಿಮ್ದು? ಹಾ, ತಿರುಪತಿ ಅವರ ನೀವು?
ತಿರುಗು. ಸಾಮಾನ್ಯ ಹಾಕಿಲ್ಲ ಮತ್ತೆ.
ತ್ರಿಪುರ ತಮಿಳ್ನಾಡು.
ಹಾ,
ವಾಂಗ ಪೊಂಗ. ನಾವೀಗ ತಂದೂರಿ ಚಾಯ್ ಕುಡ್ದು ನೈಟೆಲ್ಲ ನಮ್ಮ ಪ್ರಶಾಂತ್ ಅವರ ಸ್ಟೋರಿ ಕೇಳೋಣ ಅಂತ ರೆಡಿ ಇದ್ದೀವಿ. ಬ್ರೋ, ಏನಂತೀರಾ?
ಏನ್ ಹೇಳೋದು, ಈಗ ಕುಡಿದ್ಬಿಟ್ಟು ಹೋಗ್ತಾ ಇರ್ಬೇಕೀಗ.
ಹೋಗ್ತಾ ಇರೋದಷ್ಟೇ. ಏನ ಅಂದ್ರೆ ಚಾಯ್ನ ನೋಡಿ, ಜನಗಳೆಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ.
ಒಳ್ಳೆ ಸ್ಕ್ಯಾಮ್ ಮಾಡಿ ಬಂದಿದೀವಿ ನಾವು ಇವಾಗ.
ಈ ಗಾಡಿ ಕ್ರೇಜಿ ಇದೆ, ಆದ್ರೆ ತಗೊಳ್ಳೋಣ ಇದನ್ನ. ಒಂದು ಪ್ಲ್ಯಾನ್ ಇದೆ, ಪ್ಲ್ಯಾನ್ ಎಕ್ಸಿಕ್ಯೂಟ್ ಆದರೆ ಈ ಗಾಡಿ ಫಿಕ್ಸು ಅನ್ಕೊಳ್ರಿ. ಇಲ್ಲ ಅಂದರೆ ನಮ್ಮ ಸ್ಟನ್ನರ್ ಇದೆಯಲ್ಲ, ಅದಕ್ಕೆ ಒಂದು ಎರಡು ಫಾಗ್ಲೈಟ್ ಹಾಕ್ಸ್ಬಿಟ್ಟು ಯೂಸ್ ಮಾಡೋಣ ಸುಮ್ಮನೆ ರೀ. ಓ ಅಣ್ಣ ಚಾಯಲ್ಲಿ ಏನೇನೇನ ಮಾಡ್ತಾವ್ರೆ. ಒಂದು ಟೀ ಹಾಕೊಂಡು ಡೈರೆಕ್ಟ್ ಹಾಸನ್. ಈಗಾಗಲೇ ತಂದೂರಿ ಚಾಯಲ್ಲಿ ಆಲೇ ಒಂದು ಐವತ್ತೈದು ಕಿಲೋಮೀಟ್ರ್ ಸಮಥಿಂಗ್ ಅರವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಇದೊಂದು ಟೀ ಕುಡ್ಕೊಂಡು ಜೂಟ್ ಇಲ್ಲಿಂದ. ಸೊ ಫೈನಲಿ ಹಾಸನ್ ರೀಚ್ ಆದ್ವಿ. ಇವಾಗಲೇ ಎಂಟ್ರೆನ್ಸ್ ಹತ್ರ ಇದ್ದೀವಿ ನೋಡ್ರಿ. ಇದೇ ಮುನ್ನೂರು ರೂಪಾಯಿ ಟಿಕೆಟ್ ಇದೇನೆ ಇದೇನೆ. ಸೊ ಇದು ಹಾಸನ್ದು ಮೇನ್ ಸರ್ಕಲ್ ಇದಲ್ಲ, ಒಂಚೂರು ಮುಂದೆ ಹೋದ್ರೆ ಬಸ್ ಸ್ಟ್ಯಾಂಡ್ ಇದೆ, ಅದೇ ಮೇನ್ ಸರ್ಕಲ್ಲು. ಲಾಸ್ಟ್ ಟೈಮ್ ಇಷ್ಟೊತ್ತಲ್ಲಿ ಬಂದಾಗ ಜನ ಕಿಕ್ಕಿರ್ ತುಂಬಿದ್ರು, ಬಟ್ ಈ ಸಲ ತುಂಬ ಖಾಲಿ ಇದ್ದಾರೆ. ಸೊ ಈ ಸಲ ತುಂಬ ಮ್ಯಾನೇಜ್ಮೆಂಟ್ನ ತುಂಬ ಚೆನ್ನಾಗಿ ನಡೆಸಿದ್ದಾರೆ ಲಾಸ್ಟ್ ಟೈಮ್ಗಿಂತ. ನೀವು ಲಾಸ್ಟ್ ಟೈಮ್ ವೀಡಿಯೋ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಲಾಸ್ಟ್ ಟೈಮ್ ಪೂರ್ತಿ ಜಗಳ ಪೊಲೀಸವ್ರ ಜೊತೆ ಎಲ್ಲ, ಯಾಕೆಂದರೆ ಅಷ್ಟು ವರ್ಸ್ಟಾಗಿತ್ತು. ಬಟ್ ಈ ಸಲ ತುಂಬ ಚೆನ್ನಾಗಿ ಮಾಡೋರು ನೋಡ್ರಿ. ಈ ಸಲ ಜನಗಳೇ ಇಲ್ಲ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಕ್ಯೂ ನಿಂತು ಎಲ್ಲ ಪಾಪ ಪರದಾಡ್ತಾ ಇದ್ರು ಜನಗಳು. ಬಟ್ ಈ ಸಲ ನೋಡ್ರಿ ಎಲ್ಲ ಫ್ರೀ ಆಗಿದ್ದಾರೆ, ಎಲ್ಲ ಜಾಲಿ. ಎಂಟ್ರೆನ್ಸಲ್ಲೂ ಅಷ್ಟೇ ಪೊಲೀಸವ್ರು ಒಂದು ಇಪ್ಪತ್ತ್ ಮೂವತ್ತು ಜನ ಇದ್ರು. ಈ ಸಲ ನೋಡಿ ಯಾರೂ ಇಲ್ಲ. ಆಟೋದವ್ರನ್ನ ಕೇಳಿದ್ರೆ ಒಂದು ಹತ್ತೇ ಹತ್ತು ನಿಮಿಷ ಹೋಗಿ ದರ್ಶನ ಆಗ್ಬಿಡ್ತದೆ ಅಂತಾರೆ. ಈ ಥರ ಖಾಲಿ ಇದೆ. ಬಟ್ ಮ್ಯಾನೇಜ್ಮೆಂಟ್ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಈ ನಮ್ಮ ದಸರಾದಾಯ್ತು ನೋಡಿ ಈ ಸಲ, ನಮ್ಮ ಒಡೆಯರವರು ಅಷ್ಟಕ್ಕೆ ಬಾಯ ಬಂದಂಗೆ ಬೈದವ್ರು ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಥರ ಎಲ್ಲ ಆದರೆ ಕಷ್ಟ ನಮ್ಗೆ. ಇಲ್ಲಿ ಕರೆಕ್ಟಾಗಿ ಮೂರು ಗಂಟೆಗೆ ಒಳ್ಳೆ ಚಿತ್ರಾನ್ನ ವಿತ್ ಮೊಸರನ್ನ ಸಿಕ್ಕಿದೆ.
ಚಟ್ನಿ ಇದೆ ಇದೆ ಚಟ್ನಿ ಚೂರು.
ನಮ್ಗೆ ಅದೇ ಖುಷಿ. ಬರೋ ಹೆಂಗ ಅನ್ಸ್ತಿದೆ ಚಿತ್ರಾನ್ನ ಸಿಕ್ಕಿ?
ಹಾ, ತುಂಬಾ ಚೆನ್ನಾಗಿದೆ. ಇನ್ನು ಟೇಸ್ಟ್ ಮಾಡಿಲ್ಲ, ಟೇಸ್ಟ್
ಚಿತ್ರಾನ್ನ ಸಿಕ್ಕಿ ಹೆಂಗಾಗಿದೆ ಅಂತ ಇದ್ದೀನಿ ನಾನು.
ನಿನ್ ವ್ಲಾಗ್ ಸಿಕ್ದಂಗ ಆಗಿದೆ ಯೂಟ್ಯೂಬ್ ನೋಡ್ಬೇಕಾದ್ರೆ.
ನಿಮಗೆ ಇಂಟರ್ನ್ಯಾಷನಲ್ ಫುಡ್ ಈಗ ಸಿಕ್ಕಿದೆ. ದೇವಸ್ಥಾನ ಐದು ಗಂಟೆಗೆ ಓಪನ್ನು. ಈಗ ಟೈಮ್ ಬಂದು ಮೂರು ಕಾಲಾಗಿದೆ. ಬಾಯ್ಸ್ ಎಲ್ಲ ನಡ್ಕೊಂಡು ಹೋಗಿ ಇವಾಗ ಕ್ಯೂ ಅಲ್ಲಿ ನಿಲ್ಲೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ಇವತ್ತು ನಮ್ಮ ಪ್ರಶಾಂತ್ ಅವರು ಇದ್ದಾರೆ, ವೈಟ್ ಡ್ರೆಸ್ಸಲ್ಲಿ ಹೀರೋ ಹೀರೋ ಥರ ಇದ್ದಾರೆ.
ಹಾ,
ಬ್ರೋ ಏನಂತೀರಾ ನಮ್ಮ ಪ್ರಶಾಂತ್ ಬಗ್ಗೆ ಎರಡು ಮಾತು?
ಹೌದೌದು, ತುಂಬಾನೇ ಇರೋ ತರ ಇದಾರೆ.
ನಮ್ಮ ಶ್ರೇಯಸ್ ಅಣ್ಣವರು ಅವ್ರ ಏರಿಯಾದಲ್ಲಿ ಕಲ್ತಿರೋ ಟ್ಯಾಲೆಂಟ್ನ ಹಾಸನಲ್ಲಿ ತೋರಿಸ್ತಾರಂತೆ, ನೋಡೋಣ. ಅವ್ರು ಇನ್ನೂ ಪೋಲೋ ಹುಡುಕ್ತವ್ರು ಹಾಸನಲ್ಲೂ. ಯಾರೇ ಇಲ್ಲ ಅಣ್ಣ, ಆಸೆ ಒಂದ್ ನೋಡ್ಕೊಂಡು ಹೋಗ್ಬಿಡೋಣ.
ಇನ್ನೂ ಒಂದು ಐತೆ ಹಾಸನಲ್ಲಿ ಒಂದು.
ಬರತ್ ಬಂದಿದೀವಿ.
ಬರತ್ ಬಂದಿದೀವಿ, ಇಷ್ಟು ದೂರ ಬಂದಿದೀವಿ.
ಚೆನ್ನಾಗಿದ್ರೆ ತಗೊಂಡು ಚೆನ್ನಾಗಿದ್ರೆ ತಗೊಂಡು ಹೋಗ್ಬಿಡ.
ನೋಡ್ಕೊಂಡಲ್ಲೂ ಹೋಗೋಣ ಅಣ್ಣ.
ಮುನ್ನೂರು ರೂಪಾಯಿ ದರ್ಶನಗೆ ಎಂಟ್ರಿ ಕೊಟ್ವಿ ನೋಡ್ರಪ್ಪ. ಇದೇ ಮುನ್ನೂರು ರೂಪಾಯಿ ಟಿಕೆಟ್ದು ದರ್ಶನ. ಜನ ಕಮ್ಮಿ ಇದ್ದಾರೆ ಅನ್ಸುತ್ತೆ, ನೋಡೋಣ ನೋಡ್ರಿ. ಸೊ ಇದೇನೆ ಮುನ್ನೂರು ರೂಪಾಯಿ ಪಾಸ್ ಟಿಕೆಟು. ನೋಡ್ರಪ್ಪ ಹೆಂಗಿದೆ. ಟಿಕೆಟ್ ಅರ್ಧಿ ನಮಗೆ ಇಷ್ಟು ಕೊಟ್ಟಿದ್ದಾರೆ. ಬಟ್ ತುಂಬ ಖುಷಿ ಆಗ್ತಿದೆ ಈ ಸಲ ನಮಗೆ, ಯಾಕೆಂದರೆ ಲಾಸ್ಟ್ ಟೈಮ್ ಇದ್ದಿದ್ದ ವ್ಯವಸ್ಥೆ ವರ್ಸ್ಟ್ ಆಗಿತ್ತು. ಬಟ್ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಎಂಟ್ರಿ ಕೊಡ್ತಿರೋದು ಈಗ ಬ್ಯಾಕ್ ಸೈಡಿಂದ. ನಾವು ಫ್ರಂಟ್ ಸೈಡ್ ಹೋದ್ರೆ ನಮ್ಗೊಂಥರ ನೋಡೋಕೆ ಚೆನ್ನಾಗಿರುತ್ತೆ, ಯಾಕೆಂದರೆ ಫ್ರಂಟ್ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅದನ್ನ ನೋಡೋಕ್ಕಾದ್ರೂ ಒಂದ್ಸರಿ ಹೋಗ್ಲೇಬೇಕು. ಇರಿ, ನಮ್ಮ ಬಾಯ್ಸ್ ಬರಲಿ. ಅನ್ನಿಸ್ತು ವ್ಯವಸ್ಥೆ
ಸೂಪರ್ ಆಗಿದೆ. ಫಸ್ಟ್ ಟೈಮ್ ಸ್ಟಾಲ್ ಹೊಡಿತಾ ನೋಡ್ತಾ ಇರೋದು.
ಅಲ್ಲ, ಅದು ಭಾನುವಾರ ನೋಡಿ, ಇದೇನೇ ದೇವಸ್ಥಾನ.
ಅದು ಭಾನುವಾರ. ಆ ದೇವಸ್ಥಾನ ಬಂದು ನೋಡ್ಕೊಳ್ಳಿ.
ನಾವು ಹಿಂದೆಯಿಂದ ಬಂದಿದ್ದೀವಿ, ಫ್ರಂಟಿಗೆ ಹೋಗ್ಲೇಬೇಕು. ಏ ಇಲ್ಲ ಅಣ್ಣ, ದರ್ಶನ ಮಾಡಿಸ್ತವ್ರಣ್ಣ. ಹಾಂ, ದರ್ಶನ ಮಾಡಿಸ್ತವ್ರು ಗುರು. ಅಲ್ಲಿ ನೋಡ್ರಿ, ಯಾರೋ ಒಬ್ರು ಬಿಡಲ್ಲ ಅಂದ್ರೆ ಇದೇ ಎಂಟ್ರೆನ್ಸ್ ನೋಡ್ರಿ. ಬಟ್ ಎಂಟ್ರೆನ್ಸ್ ನೀವು ವಿಡಿಯೋದಲ್ಲಿ ತೋರಿಸ್ತೀನಿ, ಆದಷ್ಟು ನೋಡಿ ಸೈಕ್ ಆಗ್ಬಿಡ್ತೀರಾ. ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಲ ನನಗೆ ಗೊತ್ತಿರೋ ಒಬ್ಬ ಅಣ್ಣನೇ ಅವರು. ಈ ಸಲ ಇಲ್ಲೆಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿರೋದು ಅವರೇನೆ ಪೂರ್ತಿ. ಪ್ರತಿ ವರ್ಷ ಅವರೇ ಮಾಡೋದು. ಬಟ್ ಅವ್ರ ಪ್ರೊಫೈಲು ನಾನು ಹಾಕಿರ್ತೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ ನೋಡಿ, ಚೆಕ್ಔಟ್ ಮಾಡಿ. ಜೊತೆಗೆ ಅವ್ರದ್ದು ಇನ್ಸ್ಟಾಗ್ರಾಮ್ದು ಒಂದು ಪೇಜ್ ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಡೆಕೋರೇಷನ್. ನಾನು ನೋಡಿದ ಮಟ್ಟಿಗೆ ನೋಡ್ರಿ.
ಯಾವುದು?
ಗಜನಿ ಸ್ಟೈಲಾ ಇದು?
ಇಲ್ಲ, ಇದು ನನ್ನ ಸ್ಟೈಲ್ ಇದು.
ನಿಮ್ಮ ಸ್ಟೈಲಾ? ಹಿಂಗೆ ಖರ್ಚು ಖರ್ಚು ಪಡ್ಕೊಳ್ಳೋದು. ಸೊ ಇವೆಲ್ಲ ಇರುತ್ತೆ, ಇವೆಲ್ಲ ಜೋಪಾನಾಗಿ ನೋಡ್ಕೊಂಡು ಬನ್ನಿ. ದೇವ್ರ ದರ್ಶನ ಮಾಡ್ತೀವಿ ಅನ್ಸ್ತೈತೆ. ಆಲೇ ದೇವ್ರ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದೀವಿ ನೋಡ್ರಿ. ನೋಡ್ರಿ ಎಂಟ್ರೆನ್ಸ್ ಎಲ್ಲ ಹೆಂಗಿದೆ ಇಲ್ಲೇನೆ.
ನಿಮ್ಮ ಹಿಂದೆ ಭಕ್ತರ ಸರತಿ ಸಾಲಿದೆ.
ಅಲ್ಲೆಲ್ಲ ಏನೋ ಕಳಶ ಎಲ್ಲ ಮಾಡೋರೆ.
ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಪಡೆದು ಮುನ್ನಡೆಯಿರಿ. ಓಂ ನಿಮ್ಮ ಹಿಂದೆ ಭಕ್ತರ ಸರತಿ ಸಾಲಿದೆ.
ಮುಟ್ಟೋರು ಯಾರು ಅವರ ಅಣ್ಣ? ಹೇಳಿ ಅಣ್ಣ.
ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಪಡೆದು ಮುನ್ನಡೆಯಿರಿ.
ಇಲ್ಲ, ಆಗಲ್ಲ. ಡೈಲಾಗ್ ಬರ್ತಿಲ್ಲ, ನಿದ್ದೆ ಮೊಬ್ಬಲ್ ಇದೀನಿ. ಡೈಲಾಗ್ ಬರ್ತಿಲ್ಲ, ಡೈಲಾಗ್ ಬಂದ್ಮೇಲೆ ಹೇಳ್ತೀನಿ.
ಓಂ ಶ್ರೀ ಹಾಸನಾಂಬಾಯಿ ನಮಃ. ದೇವಾಲಯದ ಒಳಗಡೆ ಮೊಬೈಲ್ನಲ್ಲಿ ವಿಡಿಯೋ ಮಾಡಬೇಡಿ.
ಕಳಶ ಎಲ್ಲ ಮಾಡೋರೆ.
ಶಾಂತಿಯುತವಾಗಿ ದೇವರ ದರ್ಶನ ಮಾಡಿ.
ಈ ಸಲ ವಿಡಿಯೋ ತುಂಬಾ ಲೆಂತ್ ಇರಲ್ಲ ಅನ್ಸುತ್ತೆ, ಯಾಕೆಂದ್ರೆ ಬೇಗ ದರ್ಶನ ಆಗ್ತಿದೆ ನಮ್ಗೆ. ನೋಡ್ರಿ
ಶಾಂತಿಯುತವಾಗಿ ದೇವರ ದರ್ಶನ ಮಾಡಿ ಮುನ್ನಡೆಯಿರಿ.
ನೋಡ್ರಿ, ಇದೇ ಎಂಟ್ರೆನ್ಸ್ ನೋಡಿ ಹೆಂಗ್ ಮಾಡಿದ್ದಾರೆ.
ಓಂ ಶ್ರೀ ಓಂ ಶ್ರೀ ಹಾಸನಾಂಬಾಯಿ ನಮಃ.
ಸರ್ ವಿಡಿಯೋ ಮಾಡ್ತಿದ್ದಾರೆ.
ನಿಮ್ಮ ಹಿಂದೆ ಭಕ್ತರ ಸರತಿ ಸಾಲಿದೆ.
ನಾನ್ ಜಗ್ಗಲ್ಲ,
ಬಗ್ಗಲ್ಲ.
ಮಂಡ್ಯ ರಾಜ ನಾನು, ಮಂಡ್ಯ ರಾಣಿ ನಾನು.
ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಅಮ್ಮನವರ ದರ್ಶನ
ಅವ್ರು ಸಿಕ್ಕಿದ್ರಾ?
ವಿಡಿಯೋ ವಿಡಿಯೋ
ಮಾಡಿ ಆಶೀರ್ವಾದ ಪಡೆದು ಮುನ್ನಡೆಯಿರಿ.
ಅಲ್ಲಿ ಸಿಕ್ಕಿದ್ರ ಅವರು? ಅಲ್ಲಿ ಮೂರ್ ಜನ ಅಲ್ಲಿ ಕಲ್ಲೈತಲ್ಲ ಸಾರ್.
ಓಂ ಶ್ರೀ ಹಾಸನಾಂಬಾಯಿ ದೇವಾಲಯದ ಒಳಗಡೆ ಮೊಬೈಲ್ನಲ್ಲಿ ವಿಡಿಯೋ ಮಾಡಬೇಡಿ.
ಮೇಡಮ್ ವಿಡಿಯೋ ಮಾಡಂಗಿಲ್ಲ.
ಯಾಕೆ ಗುರು ಅಯ್ಯೋ ಅನಿಸ್ತಿದ್ಯಾ? ಸೊ ನೋಡಿ ಹೆಂಗಿದೆ, ಕ್ರೇಜಿ ಅಲ್ಲ?
ಶಾಂತರ ಸರತಿ ಸಾಲಿದೆ. ಅಮ್ಮನವರ ದರ್ಶನ ಮಾಡಿ ಆಶೀರ್ವಾದ ಪಡೆದು ಮುನ್ನಡೆಯಿರಿ.
ಕ್ರೇಜಿ. ಇದು ಎಂಟ್ರೆನ್ಸ್ ನೋಡಿ.
ಓಂ ಶ್ರೀ ಹಾಸನಾಂಬಾಯಿ ನಮಃ. ದೇವ ಶ್ರೀ ಹಾಸನಾಂಬಾಯಿ
ಹಾ ನೋಡ್ರಿ, ಇಲ್ಲೆಲ್ಲ ಹಾವೆಲ್ಲ ಬಿಡಿಸ್ಬಿಟ್ಟವ್ರೆ ನಮ್ಮ ಕಾಳಿಂಗನ. ಓಕೆ, ದರ್ಶನ ಆಗೇ ಹೋಯ್ತು ಗುರು ಐದೈದು ನಿಮಿಷಕ್ಕೆ. ನಮಗೆ ಅದೇ ಲೆಕ್ಕ ಗೊತ್ತಾಯ್ತಿರೋದು, ಐದೈದು ನಿಮಿಷಕ್ಕೆ ದರ್ಶನ ಆಗೋಯ್ತು ಈ ಸಲ. ಈ ಥರ ಆಗಕ್ಕೆಲ್ಲ ಆಗಲ್ಲ, ಅದು ಹೆಂಗಾಯ್ತು. ಪಾಪ ಸಾಹೇಬ್ರು ನಿದ್ದೆ ಮಾಡ್ತವ್ರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಕ್ರೇಜಿ ಇದೆ ನೋಡ್ರಿ. ಈ ಥರ ಎಲ್ಲ ದರ್ಶನ ಆಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ ನಮಗೆ. ಇದೇ ಇದೇ ಎಂಟ್ರೆನ್ಸು ನೋಡ್ರಪ್ಪ. ಆ ನೋಡ್ರಪ್ಪ, ಓಮೆಲ್ಲ ಬಿಡ್ಸೋರು ಈ ಸಲ ಹೂವದಲ್ಲಿ. ಈ ಸಲ ತುಂಬಾ ಖರ್ಚು ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲೂ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ತುಂಬಾ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಈ ಸಲ. ಪ್ರತಿ ವರ್ಷ ಹಿಂಗೆ ಮಾಡೋದು ತುಂಬಾ ಖುಷಿ ಆಗುತ್ತೆ. ಹೊರಗಡೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲ ಒಂದು ಫೋಟೋ ತಕೋಬೇಕಿತ್ತು, ಬಟ್ ಆಗಿಲ್ಲ. ಬಟ್ ಈ ಸಲ ನಮಗೆ ಒಂದು ಎರಡು ಒಂದು ನಿಮಿಷಗಳ ಕಾಲಗತಿಯಲ್ಲಿ ನಮಗೆ ದರ್ಶನ ಆಗಿದೆ. ಅದು ನಮಗೆ ತುಂಬಾ ಆಶ್ಚರ್ಯಕರವಾದ ಘಟನೆ. ಏನ್ ಅನ್ನಿಸ್ತು ಅಣ್ಣ ನಿಮ್ಗೆ ಈ ಸಲ? ನಿಮ್ಗೆ ನಿಜ ಇಲ್ಲ ಮಜಾನೇ ಕೊಟ್ಟಿಲ್ಲ ಅಣ್ಣ. ಹೆಂಗ್ ನಿಮ್ಗೆ ಈ ಥರ ಅಣ್ಣ ಕಷ್ಟ ಪಟ್ಕೊಂಡು ಕಷ್ಟ ಪಡ್ಕೊಂಡು ನಾವು ನೋಡಬೇಕು.
ದೇವ್ರ ಹಿಂಗ್ ಕಣ್ಣು ಮುಚ್ಚಿದ್ರು ನಂಗೆ ದೇವರೇ ಕಾಣಿಸ್ತೈತೆ.
ನಾವು ಕ ನಿಮ್ಮ ಹತ್ರ ಈ ಟಿಕೆಟ್ ಇದ್ರೆ ಲಾಡು ಪ್ರಸಾದ ಫ್ರೀ. ಸೊ ನೋಡ್ರಪ್ಪ, ಈ ಸರಿನೂ ಈ ತರ ಕೊಟ್ಟು ಫ್ರೀಯಾಗಿ ಪ್ರಸಾದ ಕೊಡ್ತಾವ್ರೆ, ಕ್ರೇಜಿ. ಸೊ ನಮ್ಗೆ ಇನ್ನೂ ಆಶ್ಚರ್ಯ, ಎಷ್ಟು ಬೇಗ ಅದು ಹೆಂಗಾಯ್ತು ದರ್ಶನ ಅನ್ನೋದೇ ಹುಚ್ಚು ಹುಚ್ಚಿಡಿತಿದೆ, ಹೆಂಗೆ ಅಂತ ಗೊತ್ತಿಲ್ಲ. ಏನಣ್ಣ ಇದು? ಓ ಹೌದಕ್ಕ,
ಈಗ ಬಿಡ್ತೀನಿ ನೋಡು ಗುಳ್ಳೆ ಈ ಸೈಡಿಂದ ತೆಗಿ ನಂದು.
ಒಳ್ಳೆ ಒಳ್ಳೆ. ಸೊ ಈಗ ಎಲ್ಲ ಕಂಪ್ಲೀಟ್ ಆಗಿ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ಟೈಮ್ ಆಗಲೇ ನಾಲ್ಕು ಕಾಲಾಗಿದೆ. ಸೊ ಈಗ ಅಲ್ಲೇ ಹೊರಡ್ತಾ ಇದೀವಿ, ಇಲ್ಲಿಂದ ಬಿಡ್ತಾ ಇದ್ದೀವಿ. ಚೆನ್ನಾಗಾಯ್ತು ದರ್ಶನ, ಓಕೆ. ನಮ್ಮ ಹುಡುಗ ಏನೋ ಬಿಡ್ತಾನೆ ಅವ್ನು ಆಗಿಂದ ಗುಳ್ಳೆ ಮಟ್ಟೆನ. ಬಟ್ ಈಗ ಇಲ್ಲಿಂದ ಹೊರಟು ಏನೊಂದು ಬೆಂಗಳೂರು ರೀಚ್ ಆಗ್ಬಿಡೋದೆ, ಬೇರೆ ಏನು ಕೆಲಸ ಇಲ್ಲ. ನೋಡಿ ಎಂಟ್ರೆನ್ಸು ಏನು ಸಖತ್ತಾಗಿ ಮಾಡಿದ್ದಾರೆ ಈ ಸಲ, ಕ್ರೇಜಿ. ಎಂಟ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಂದ ನೋಡಿ ನೀಟಾಗಿ ಕಾಣತ್ತೆ. ಈ ಥರ ಎಲ್ಲ ನೀಟಾಗಿ ಸೆಟಪ್ ಎಲ್ಲ ಮಾಡಿ ಈ ಸಲ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನೋಡಿ ಒಳಗಡೆನೂ ಕಾಣ್ತಿದೆ, ಪೂರ್ತಿ ಕಾಣ್ತಿಲ್ಲ, ಬಟ್ ಓಕೆ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿದ್ದಾರೆ.